ಸೇನೆಯ ಎಲ್ಲ ಗಜಾನನ ಪದಾಧಿಕಾರಿಗಳಿಗೆ ಧನ್ಯವಾದ. ಅದೇ ರೀತಿಯಾಗಿ ನಮ್ಮ ಬಿಜಾಪುರದ ಮೆಚ್ಚಿನ ನಾಯಕರಾದಂಥ Basanagouda Patil Yatnal ಅವರಿಗೆ ಅವರಿಗೆ ಧನ್ಯವಾದ ಹೇಳುತ್ತಾ, ವೇದಿಕೆ ಮೇಲೆ ನಗರ ಪಾಲಿಕೆಯ ಮಹಾಪೌರರು ಪೌರು ಅವರಿಗೆ ಧನ್ಯವಾದ ಹೇಳುತ್ತಾ, ವೇದಿಕೆ ಮೇಲೆ ಕೂತಂಥ ಎಲ್ಲರಿಗೆ ಒಂದು ಧನ್ಯವಾದ ಹೇಳುತ್ತಾ, ಅದೇ ರೀತಿಯಾಗಿ ಬಿಜಾಪುರ ನಗರದ ಎಲ್ಲ ಮಹಾಮಂಡಳಿಯವರಿಗೆ ಧನ್ಯವಾದ ಹೇಳ್ತೀನಿ. ಗಜಾನನ ಮಹಾಮಂಡಳಿಯವ್ರು ಏನು ಬಂದಿರಲ್ಲ, ಇನ್ನ ಮಂಡಳಿಯವರು ಬರಬೇಕಾಗಿತ್ತು, ಬಂದಿಲ್ಲ. ಆದರೂ ಮಂಡಳಿಯವರಿಗೆ ಒಂದು ಎರಡು ಮೂರು ಸೂಚನೆ ಹೇಳ್ಬೇಕಂತ ನಂದು ಆಸೆ, ಮತ್ತೊಂದೇನಿಲ್ಲ. ಗಣಪತಿ ಡಿ ಜೆ ಹಚ್ಚೋದು ಬಿಡು ಅಂದ್ರೆ ಯಾರೂ ಬಿಡಂಗಲ್ಲ, ಡಿ ಜೆ ಹಚ್ಚೋರೆ ನಾವು ಅದಕ್ಕೆ. ಆದರೂ ಈ ಸರಿ ನಾವು ಹೋದ ಸರಿ ನೋಡಿದಾಗ ಎಷ್ಟೋ ಮಂದಿ ಡಿ ಜೆ ತೆಗೆದು ಒಂದು ಡೋಲ್ ಆಗಲಿ, ಅವರು ಓಣಿ ಒಳಗೆ ಲೇಜಿಮ್ ಆಗಲಿ, ಅವ್ರು ತಾವೇ ಪ್ರಾಕ್ಟೀಸ್ ಮಾಡಿ ಅವ್ರ ಓಣಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡಿ ಮಾಡುವಂಥ ಕಾರ್ಯಕ್ರಮ ಇದು ಆಗಬೇಕು. ಇದು ರಾತ್ರಿ ಬಾರಕ್ಕೆ ನಾವು ಎತ್ತಿ ಬರೀ ಡ್ಯಾನ್ಸ್ ಮಾಡೋದು ಕುಡಿಯೋದು ಆಗಬಾರ್ದು. ಗಜಾನನ ಮಹಾಮಂಡಳ ಹೆಂಗೆ ಆಗ್ಬೇಕಂದ್ರೆ ಇಲ್ಲಿ ನಾಡದೇವಿ ಉತ್ಸವ ಆಗ್ತದೆ, ಬಿಜಾಪುರನಾಗೆ ಆಗ್ತದೆ. ಸ್ವಲ್ಪ ಅದ್ರದ್ದು ಒಂದು ಫಿಫ್ಟಿ ಪರ್ಸೆಂಟರೇ ತಾವು ಎಲ್ಲ ಗಜಾನನ ಮಹಾಮಂಡಳಿಯವ್ರು ಮಾಡಬೇಕು. ಮಾಡಿದ್ರೆ ಒಂದು ಒಳ್ಳೇದಾಗ್ತದೆ ನನ್ನ ಆಸೆ. ಅದೇ ರೀತಿಯಾಗಿ ಇವತ್ತ ಎಲ್ಲ ಯೂಟ್ಯೂಬ್ನ್ಯಾಗ ಇದ್ರಾಗ ನಾವು ನೋಡಾಕತ್ತೀವಿ, ಯಾರ್ಯಾರೋ ಏನೇನೋ ಭಾಳ ಭಾಳ ಮಾತಾಡಕತ್ತಾರ. ಯಾರು ಏನು ಮಾತಾಡಿದ್ರು ಅದು ಶಿವ ಒದರುದೇ ಗೌರ್ರ ಅನ್ನೋದೇ, ಏನು ಫರಕ್ ಬೀಳಂಗಿಲ್ಲ. ಅವ್ರ ಹಿಂದೆ ಇಡೀ ಬಿಜಾಪುರ ಐತಿ, ನಾವೆಲ್ಲರೂ ಅವ್ರ ಹಿಂದೆ ಅದೇವು. ಇವ್ರು ಏನು ಬೇಕಾದ್ ಮಾಡಿದ್ರು ಏನು ಕಿತ್ಕೊಳ್ಳೋದಾಗಲ್ಲ. ನಾವು ಯಾವಾಗಲೂ ಗೌಡ್ರ ಹಿಂದೆ ಇರ್ತೇವೆ. ನಾವು ಇದ್ರ ಗೌಡ್ರು ಯಾವಾಗಲೂ ಮುಂದೆ ಹೋಗ್ತಾರ, ನಾವೆಲ್ಲರೂ ಕೂಡ ಗೌಡ್ರಿಂದ ಇರಬೇಕು. ಅದೇ ರೀತಿಯಾಗಿ ನಾವು ಯಾರೂ ಒಂದು ಈ ಗಣಪತಿ ಒಳಗೆ ಈ ವಿಷಯ ಇಟ್ಕೊಂಡು ಯಾರು ಇದು ಮಾಡಬಾರ್ದು. ದಯವಿಟ್ಟು ಎಲ್ಲರೂ ಆಮೇಲೆ ಕೆಲವೊಂದು ವಾದ್ಯಗಳು ಅವು ಎಲ್ಲ ಮಾಡ್ರಿ ಅಂತೇಳಿ ಆಸೆ ಪಡ್ತೀನಿ. ಆದ್ರೆ ಗಣಪತಿ ಮುಂದೆ ದಯವಿಟ್ಟು ಮಾಡ್ರಿ, ಫಿಲ್ಮ್ ಹಾಡಗಳು ಯಾವ ಹಚ್ಚಬೇಡ್ರಿ. ದಯವಿಟ್ಟು ಎಲ್ಲರೂ ದೇವ್ರ ರಿಕಾರ್ಡ್ ಹಚ್ಚ್ರಿ. ಸಾಯಂಕಾಲ ತಮ್ದೇನು ಪೂಜೆ ಇರ್ತದಲ್ಲ, ಎಲ್ಲ ಮಹಾಮಂಡಳಿ ಏನು ಪದಾಧಿಕಾರಿ ಇರ್ತಾರಲ್ಲ ಎಲ್ಲರೂ ಅವತ್ತು ಅಲ್ಲಿ ಸಾಯಂಕಾಲ ಏಳು ಗಂಟೆಗೆ ಇರಬೇಕು. ಆಮೇಲೆ ಸಾಯಂಕಾಲ ಏಳು ಗಂಟೆ ಮುಗಿದ್ಕೊಳ್ಳಿ ಡೈಲಿ ಒಂದೊಂದು ಕಾರ್ಯಕ್ರಮ ಮಾಡಬೇಕು. ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಅಂದ್ರೆ ಜನ ನೋಡಕ್ ಬರಂಗ ಮಾಡ್ಬೇಕು. ನೀವು ಬರೇ ದೊಡ್ಡ ಗಣಪತಿ ಕುಂಡ್ರಿಸ್ತೀರಿ, ಆದ್ರೆ ಈ ಮೊದಲು ಗಣಪತಿನ ಸಣ್ಣ ಹೊಡ್ದಾಗ ನೋಡ್ತಿದ್ದು ಇಷ್ಟು ಜನ ನೋಡಕ್ ಬರ್ತಿರಲ್ಲ, ಮನ್ಯಾಗಿಂದ ಎಲ್ಲ ಫ್ಯಾಮ್ಲಿ ನೋಡಕ್ ಬರ್ತಿದ್ರು. ಈಗ ಯಾರೂ ಬರಂಗಿಲ್ಲ. ಹಂಗೆಲ್ಲ ಮಂಡಳಿಯವರು ಮಾಡ್ಬೇಕಂತ ಹೇಳಿ ನಮ್ದು ಅದು ಆಸೆ. ಅದೇ ರೀತಿಯಾಗಿ ಎಲ್ಲ ಮಂಡಳಿಯವರು ಬರೀ ಗಣಪತಿಗೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಕೊಡ್ ಕೊಡ್ತೀರಿ ನೀವು. ಅದೇ ಒಂದು ದೀಡ್ ಲಕ್ಷ ಅಲ್ಲಿ, ಒಂದು ಲಕ್ಷ ಅಲ್ಲಿ, ಎರಡು ಲಕ್ಷ ಅಲ್ಲಿ ಚಲೋ ಚಲೋ ಡೆಕೋರೇಷನ್ ಬರ್ತಾವೆ. ಅದು ತೊಗೊಂಬಂದು ಕುಣ್ಸಿದ್ರಪ್ಪ ಅಂದ್ರೆ ಎಲ್ಲ ಜನ ನೋಡ್ತಾರೆ. ಹಂಗೆ ನೋಡುವಂಗೆ ನಮ್ಮ ಬಿಜಾಪುರ ಮಹಾಮಂಡಳಿ ಎಲ್ಲರೂ ಆಗ್ಬೇಕಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.